ವಿವಿಧ ಬೇಡಿಕೆಗಳ ಈಡೇರಿಕೆಗಾಗಿ ಆಗ್ರಹಿಸಿ ಸಾರಿಗೆ ಇಲಾಖೆಯಿಂದ ರಾಜ್ಯಾದ್ಯಂತ ಅನಿರ್ದಿಷ್ಟಾವಧಿ ಮುಷ್ಕರ ಹಮ್ಮಿಕೊಳ್ಳಲಾಗಿದ್ದು, ಬಂದ್ ಬಿಸಿ ಬೇಲೂರು ನಗರಕ್ಕೂ ತಟ್ಟಿದೆ. ಸರ್ಕಾರಿ ಬಸ್ಸಿಗೆ ಅವಲಂಬಿತರಾಗಿದ್ದ ವಿದ್ಯಾರ್ಥಿಗಳು ಹಾಗೂ ಮಹಿಳೆಯರು ಪರದಾಟ ನಡೆಸ್ತಾ ಇದ್ದು, ಬಸ್ ಸಂಚಾರವಿಲ್ಲದೆ ಬಸ್ ನಿಲ್ದಾಣ ಬಿಕೋ ಎಂತಿದೆ. ಸಾರ್ವಜನಿಕರಿಗೆ ಯಾವುದೇ ರೀತಿ ತೊಂದರೆ ಆಗದಂತೆ ಎಲ್ಲ ರೀತಿಯ ಮುಂಜಾಗ್ರತಾ ಕ್ರಮ ಕೈಗೊಂಡಿರುವ ತಾಲೂಕು ಆಡಳಿತಕ್ಕೆ ಖಾಸಗಿ ವಾಹನಗಳ ಮಾಲೀಕರ ಸಂಘ ಹಾಗೂ ಹೊಯ್ಸಳ ಆಟೋ ಚಾಲಕರ ಸಂಘ ಸಂಪೂರ್ಣ ಸಹಕಾರ ನೀಡಿದ್ದು, ಆಟೋ ಚಾಲಕರ ಸಂಘದ ಅಧ್ಯಕ್ಷ ದೀಪು ಹಾಗೂ ವಾಹನ ಮಾಲೀಕರ ಸಂಘದ ಅಧ್ಯಕ್ಷ ಯಮಸಂದಿ ಪಾಪಣ್ಣ ಮಾತನಾಡಿ, ಸಾರ್ವಜನಿಕರಿಗೆ ತೊಂದರೆಯಾಗದಂತೆ ನಾವುಗಳು ಈಗಾಗಲೇ ಎಲ್ಲ ರೀತಿಯ ಸಕಲ ಸಿದ್ಧತೆ ಮಾಡಿಕೊಂಡಿದ್ದೇವೆ. ಇದರ ಜೊತೆಯಲ್ಲಿ ಗರ್ಭಿಣಿಯರಿಗೆ ಹಾಗೂ ರೋಗಿಗಳಿಗೆ ತೊಂದರೆಯಾಗದಂತೆ ಎಲ್ಲ ರೀತಿಯ ಮುಂಜಾಗ್ರತಾ ಕ್ರಮ ಕೈಗೊಂಡಿದ್ದೇವೆ. ಉಚಿತವಾಗಿ ಅವರನ್ನ ಕರೆತರಲು ಸೂಚನೆ ನೀಡಲಾಗಿದೆ ಅಂತ ತಿಳಿಸಿದರು.
KSRTC bus ಮುಷ್ಕರ ಮಾಡ್ತಾ ಇದ್ದಾರೆ. ಹಾಗಾಗಿ ನಾವು ಖಾಸಗಿ ವಾಹನ ಮಾಲೀಕರು ಮತ್ತು ಚಾಲಕರು ಸಮಾಜ ಸೇವೆ ಅಂದ್ಕೊಂಡು ಸಾರ್ವಜನಿಕರಿಗೆ ತೊಂದರೆ ಆಗಬಾರ್ದು ಅಂತೇಳಿ ನಾವು ನಮ್ಮ ನಮ್ಮ ಗಾಡಿಗಳನ್ನ ಎಲ್ಲಿಗೆ ಯಾವ ಕಡೆಗೆ ಪ್ಯಾಸೆಂಜರ್ಸ್ ಬರ್ತಾರೆ ಆ ಕಡೆಗೆ ನಾವು ಸರ್ವಿಸ್ ಕೊಡೋಕ್ಕೆ ಅಂತೇಳಿ ನಾವು ಇಲ್ಲಿ ಇವತ್ತು ಬಂದಿದ್ದೀವಿ. ಬೆಳಗಿಂದ ನಮ್ಮ ಒಂದು 2-3 ಗಾಡಿ ಹೋಗಿದ್ದೇವೆ ಹಾಸನ ಕಡೆಗೆ. ಈಗ ಗಾಡಿ ಬಂದು ಲೋಡ್ ಆದ ತಕ್ಷಣ ಕಳಿಸ್ತಾ ಇರ್ತೀವಿ ನಾವು. ಇದು ನಮ್ಮದು ಮುಖ್ಯ ಉದ್ದೇಶ ಸಾರ್ವಜನಿಕ ಸೇವೆ. ಸಾರ್ವಜನಿಕರಿಗೆ ಅನಾನುಕೂಲ ಆಗಬಾರ್ದು, ಯಾರೂ ತೊಂದರೆ ಆಗಬಾರ್ದು. ಈಗ ಸ್ಕೂಲ್ ಮಕ್ಕಳು ಇರ್ತಾರೆ, ಯಾರು ಅರ್ಜೆಂಟ್ ಯಾರು ಹಾಸ್ಪಿಟಲ್ ಇರ್ತಾರೆ, ಇಂಥ ಎಲ್ಲ ಒಂದು ಸಮಾಜಮುಖಿ ಕಾರ್ಯನ ನಮ್ಮ ಚಾಲಕ ಮತ್ತು ಮಾಲೀಕ ಸಂಘ ಮಾಡ್ತಾ ಇದ್ದೀವಿ. ಬೇಲೂರಲ್ಲಿ ಒಂದು 25 ಗಾಡಿ ಇದೆ ಸರ್. ಒಂದು 3 ದೊಡ್ಡ ಬಸ್ ಇದೆ, ಒಂದು 25 ಮ್ಯಾಕ್ಸಿ ಕ್ಯಾಬ್ ಇದೆ. ಎಲ್ಲ ನಿನ್ನೆ ನಮಗೆ ಅಧಿಕಾರಿಗಳು ಕರೆದು ಎಲ್ಲ ಗೈಡ್ಲೈನ್ಸ್ ಕೊಟ್ಟಿದ್ದಾರೆ, ಈ ಥರ ಮಾಡ್ಬೇಕು, ಈ ಥರ ಮಾಡಿ ಅಂತ. ಅದ್ರ ಮುಖಾಂತರ ನಾವೀಗ ಗಾಡಿ ತಂದು ಇಲ್ಲಿ ಹಾಕಿದ್ದೀವಿ. ಗಾಡಿ ಲೋಡಾದ ಲೋಡಾಗಿ ಗಾಡಿ ಕಳಿಸ್ತಾರೆ. ನಮ್ಗೆ ಏನು ಅವ್ರು ಏನು ಹೇಳಿದ್ದಾರೆ, ನಮ್ಗೆ ಅವರು ಒಂದು ಇನ್ಸ್ಟ್ರಕ್ಷನ್ ಕೊಟ್ಟಿದ್ದಾರೆ ಇಷ್ಟು ತಗೊಬೇಕು ಅಂತ, ಆ ಥರ ನಾವು ತಗೊಂಡು ಭಾಗಗಳಿಗೆ ಇನ್ನೂ ಹೋಗ್ತಾ ಇಲ್ಲ. ಈಗ ಏನಾಗಿದೆ ಅಂದರೆ, ಈಗ ಆಪೆ ಆಟೋಗಳಿದ್ದಾವೆ, 10-15 ಗಾಡಿಗಳು ಬರ್ತಾ ಇರ್ತವೆ. ಈಗ ಎಲ್ಲರೂ ಸಾಮಾನ್ಯವಾಗಿ ಈಗ ಖಾಸಗಿ ವಾಹನದವರು ಪ್ರತಿಯೊಬ್ಬರು ಸರ್ವಿಸ್ ಮಾಡ್ತಾ ಇದ್ದಾರೆ. ಎಲ್ಲರೂ ಎಲ್ಲ ಕಡೆಗೂ ಯಾರಿಗೂ ತೊಂದರೆ ಆಗಬಾರ್ದು ಅಂತ ನಮ್ಮ ಕೈಲಾದ ಸಹಾಯನ ಮಾಡ್ತಾ ಇದ್ದೀವಿ. ನಾನು ಪಾಪಣ್ಣ ಅಂತ, ಎಂಸಂದಿ ಪಾಪಣ್ಣ ಅಂತೇಳಿ, ನಾನೀಗ ಚಾಲಕ ಮಾಲೀಕ ಸಂಘದ ಅಧ್ಯಕ್ಷ.
ಏನು KSRTC ಅವ್ರದ್ದು ಮುಷ್ಕರ ಹಮ್ಮಿಕೊಂಡಿದ್ದಾರೆ ಇವತ್ತು. ಅದರಿಂದ ಬಸ್ಗಳು ಎಲ್ಲೂ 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 ತೆಗಿತಿಲ್ಲ ಸ್ಟ್ಯಾಂಡಿಂದ ಎಲ್ಲೂ. ಅದರಿಂದ ನಮ್ಮ ಹೊಯ್ಸಳ ಆಟೋ ಚಾಲಕರು ಮತ್ತು ಮಾಲೀಕರ ವತಿಯಿಂದ ಎಲ್ಲಿಗೆ ಬಸ್ಸುಗಳು ಎಲ್ಲೂ ಹೋಗ್ತಿಲ್ಲ, ಅಲ್ಲಿಗೆ ಆಪೆಗಡೆ ಏನಿರುತ್ತೆ ಆಪೆಗಡೆ ವ್ಯವಸ್ಥೆ ಮಾಡಿದ್ದೀವಿ. ಮತ್ತು ನಮ್ಮ ಆಟೋಗಳು ಏನಿದೆ ಆಟೋಗಳ ವ್ಯವಸ್ಥೆ ಮಾಡಿದ್ದೀವಿ. ಯಾರಿಗೂ ಸಾರ್ವಜನಿಕ ತೊಂದರೆ ಆಗದಂಗೆ ನಾವು ಕ್ರಮ ಕೈಗೊಂಡು ಆಟೋಗಳನ್ನ ಎಲ್ಲೆಲ್ಲಿ ಬೇಕು ಅಲ್ಲಿಗೆ ಕಳಿಸ್ತಿದ್ದೀವಿ. ಮತ್ತು ಶಾಲಾ ಮಕ್ಕಳು ಅಷ್ಟೇ, ಎಲ್ಲಿ ಈಗ ವಿದ್ಯಾರ್ಥಿಗಳು ಎಲ್ಲಿ ಬಸ್ ಇಲ್ದಿದ್ದ ಜಾಗದಲ್ಲಿ ಬಾಡಿಗೆ ಹೋಗಿರ್ತೀವಿ, ಆ ಕಡೆ ಬರ್ಬೇಕಾದ್ರೆ ಮಕ್ಕಳೆಲ್ಲಿ ಇರ್ತಾರೆ, ಅವ್ರಿಗೆ ಫ್ರೀಯಾಗಿ ಕರ್ಕೊಂಬಂದು ಬಿಡೋಂಥ ವ್ಯವಸ್ಥೆ ಮಾಡ್ತಾಯಿದ್ದೀವಿ. ಮತ್ತು ಈ ಸ್ಕೂಲಿಂದ ಬಸ್ಗಳು, ಸ್ಕೂಲ್ ಬಸ್ ಇರ್ತವೆ, ಕೆಲವು ಕಡೆ ಸ್ಕೂಲ್ ಬಸ್ ಇರೋಲ್ಲ, ಅಲ್ಲಿ ನಮ್ಮ ಆಟೋಗಳು ಏನು ಹೋಗಿರ್ತಾರೆ, ಮಕ್ಕಳು ಇದ್ದರೆ ಕರ್ಕೊಬನ್ನಿ, ದುಡ್ಡು ಇಸ್ಕೊಬೇಡಿ ಅವ್ರ ಹತ್ರ, ಮಕ್ಕಳಿದ್ದರೆ ಫ್ರೀಯಾಗಿ ಕರ್ಕೊಂಬಂದು ಬಿಡಿ ಅಂತ ನಾನು ನಿನ್ನೆ ಮೀಟಿಂಗಲ್ಲಿ ಹೇಳಿದ್ದೀನಿ. ಅದೇ ರೀತಿ ನಮ್ಮ ಆಟೋ ಚಾಲಕರು ಅದೇ ರೀತಿ ಮಾಡ್ತಿದ್ದಾರೆ. ಯಾರಿಗೂ ತೊಂದರೆ ಆಗ್ದಂಗೆ, ಸಾರ್ವಜನಿಕರಿಗೆ ಏನು ತೊಂದರೆ ಆಗ್ದಂಗೆ ನಾವು ಕ್ರಮ ಕೈಗೊಂಡು ಮಾಡ್ತಾಯಿದ್ದೀವಿ.
ವರದಿ ಗಣೇಶ್, ಬೇಲೂರು.
MENDU NEWS NETWORK, ಸತ್ಯದ ಕನ್ನಡಿ.